ಮಿಂಚಿನಂತೆ ಓಡಾಡಿ ದುಡಿದ್ರು ಒಬ್ಬೊಬ್ಬರೇ ಬೆನ್ನಿಗೆ ಚೂರಿ. ದೊಡ್ಡ ಹುದ್ದೆಯ ಸನಿಹದಲ್ಲಿರುವ ಡಿಕೆಗೆ ಕೊನೆ ಅಸ್ತ್ರ. ಪಕ್ಷ ನಿಷ್ಠ ಡಿಕೆಶಿಗೆ ಸೋನಿಯಾ ಗಾಂಧಿ ಅಭಯ. ಡಿಕೆ ಶಿವಕುಮಾರ್ ಅವರಿಗೆ ಕಾಂಗ್ರೆಸ್ನಲ್ಲಿ ಅಧಿಕಾರ ಇದ್ದಾಗ ಒಂದು ತರ, ಅಧಿಕಾರ ಇಲ್ಲದಾಗ ಒಂದು ತರ ಟ್ರೀಟ್ಮೆಂಟ್. ಒಟ್ಟಿನಲ್ಲಿ ಪವರ್ ಸೆಂಟರ್ ಯಾರ ಕೈ ಮೇಲಾಗಿರುತ್ತೋ ಆ ಪವರ್ ಹಿಂದೆ ಎಲ್ಲ ಸುತ್ತೋದು ಅನಿವಾರ್ಯ, ಗ್ಯಾರಂಟಿ. ಹಾಗಾಗಿಯೇ ಡಿ ಕೆ ಶಿವಕುಮಾರ್ ಅವರನ್ನ ಕೈಬಿಟ್ಟು ಸಿದ್ದರಾಮಯ್ಯನವರ ಹಿಂದೆ ಬಹುತೇಕ ಶಾಸಕರು ಬಂಡೆಯಂತೆ ಬೆಂಬಲಕ್ಕೆ ನಿಂತಿದ್ದಾರೆ. ಆದ್ರೆ ರಿಯಲ್ ಬಂಡೆ ಕನಕಪುರದ ಬಂಡೆ ಡಿ ಕೆ ಶಿವಕುಮಾರ್ ಅವರಿಗೆ ಸದ್ಯಕ್ಕೆ ರಾಜಕೀಯದಲ್ಲಿ ಹಿನ್ನಡೆ ಆಗಿದೆ ಅಂತ ಅನ್ನಿಸ್ತಿರ್ಬೋದು. ಆದ್ರೆ ಕೊನೆ ಅಸ್ತ್ರವಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಉಳಿದಿರೋದು ಒಂದೇ ಅಸ್ತ್ರ, ಅದು ಸೋನಿಯಾ ಅಸ್ತ್ರ. ಸದ್ಯಕ್ಕೆ ಸೋನಿಯಾ ಗಾಂಧಿ ಕೂಡ ತೆರೆಮರೆಯಲ್ಲಿ ಕೂತು ಎಲ್ಲವನ್ನ ಗಮನಿಸ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವ ಎಲ್ಲ ಬೆಳವಣಿಗೆಯನ್ನ ಮೇಲ್ನೋಟಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ರಾಹುಲ್ ಗಾಂಧಿ ಅವರು ಮತ್ತು ಎಐಸಿಸಿ ಪ್ರಧಾನ ಕಾರ್ಯದರ್ಶಿಗಳ ನಡುವಿನ ಬಹಳ ಉತ್ತಮವಾದ ಸಂಬಂಧ ಸಿದ್ದರಾಮಯ್ಯನವರಿಗೆ ಇರೋದ್ರಿಂದ ಸ್ವಲ್ಪ ಸಿದ್ದರಾಮಯ್ಯನವರ ಬಣ ಕೈ ಮೇಲಾಗಿದೆ ಅಂತ ಕಾಣಿಸ್ತಾ ಇದೆ. ಆದ್ರೆ ಎಲ್ಲವನ್ನ ನೋಡೋ ತನಕ ನೋಡಿ ಕೊನೆಗೆ ತಮ್ಮ ರಾಜಕೀಯ ಭವಿಷ್ಯವನ್ನ ಸೋನಿಯಾ ಗಾಂಧಿರವರ ಮಡಿಲಿಗೆ ಹಾಕೋದಕ್ಕೆ ಡಿ ಕೆ ಶಿವಕುಮಾರ್ ನಿರ್ಧಾರ ಮಾಡಿದಂತಿದೆ. ಆ ಕಾರಣದಿಂದಲೇ ಯತೀಂದ್ರ ಸಿದ್ದರಾಮಯ್ಯನವರು ಮುಂದಿನ ಸಿದ್ದರಾಮಯ್ಯ ಉತ್ತರಾಧಿಕಾರಿಯನ್ನ ಘೋಷಣೆ ಮಾಡಿದ್ರು ಕೂಡ ಮಾಧ್ಯಮದ ಮುಂದೆ ಸಂಯಮವನ್ನ ಕಳೆದುಕೊಳ್ಳದೆ ನಾನು ಎಲ್ಲಿ ಹೇಳ್ಬೇಕೋ ಯಾರಿಗೆ ಹೇಳ್ಬೇಕೋ ಅದನ್ನ ಹೇಳ್ತೀನಿ ಅಂತ ಡಿ ಕೆ ಶಿವಕುಮಾರ್ ಅವರು ಮಾರ್ಮಿಕವಾಗಿ ಎಚ್ಚರಿಕೆಯ ಸಂದೇಶವನ್ನ ಕೊಟ್ಟರು. ಈ ಎಚ್ಚರಿಕೆಯ ಸಂದೇಶದ ಹಿಂದಿದೆ ಸೋನಿಯಾ ಅಸ್ತ್ರ. ಎಸ್ ಎಂ ಕೃಷ್ಣರವರ ಕಾಲದಿಂದಲೂ ಸೋನಿಯಾ ಗಾಂಧಿರವರಿಗೆ ಎಸ್ ಎಂ ಕೃಷ್ಣರವರನ್ನ ಬಿಟ್ಟರೆ ಎರಡನೆಯ ಮಗನಂತೆ ಡಿ ಕೆ ಶಿವಕುಮಾರ್ ಅವರನ್ನ ಕರ್ನಾಟಕ ರಾಜ್ಯದಲ್ಲಿ ಬೆಳೆಸಿದ್ದು ಸೋನಿಯಾ ಗಾಂಧಿರವರು. ಸೋನಿಯಾ ಗಾಂಧಿರವರಿಗೆ ಡಿ ಕೆ ಶಿವಕುಮಾರ್ ಅವರಂದ್ರೆ ಅಚ್ಚುಮೆಚ್ಚು. ಡಿ ಕೆ ಶಿವಕುಮಾರ್ ಅವರು ಕೂಡ ರಾಷ್ಟ್ರ ರಾಜಕಾರಣದಲ್ಲಿ ಸೋನಿಯಾ ಗಾಂಧಿರವರಿಗೆ ಕೊಡುವಷ್ಟು ಗೌರವ ಮತ್ಯಾವ ನಾಯಕರಿಗೂ ಕೂಡ ಕೊಡೋದಿಲ್ಲ. ಸೋನಿಯಾ ಗಾಂಧಿ ಕರ್ನಾಟಕಕ್ಕೆ ಬರುವುದು ಅಪರೂಪವಾದ್ರೂ ಒಂದು ವೇಳೆ ಬಂದ್ರೆ ಸಭೆ ಸಮಾರಂಭಗಳಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನ ಆತ್ಮೀಯವಾಗಿ ಮಾತಾಡಿಸ್ತಾರೆ ಸೋನಿಯಾ ಗಾಂಧಿರವರು. ಸದ್ಯ ಹೈಕಮಾಂಡ್ ಮಟ್ಟದಲ್ಲಿ ಪವರ್ ಸೆಂಟರ್ ಮಲ್ಲಿಕಾರ್ಜುನ ಖರ್ಗೆ ಮತ್ತು ರಾಹುಲ್ ಗಾಂಧಿರವರ ಸುತ್ತ ಸುತ್ತಾ ಇದ್ರು. ಪವರ್ಗೆ ಪವರ್ ಆಗಿರುವ ಸೋನಿಯಾ ಗಾಂಧಿರವರು ರಾಜ್ಯ ರಾಜಕಾರಣದ ಎಲ್ಲ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಒಂದು ವೇಳೆ ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಹಂಚಿಕೆಯ ವಿಷಯದಲ್ಲಿ ಹೆಚ್ಚು ಕಮ್ಮಿ ಆದ್ರೂ ಸೋನಿಯಾ ಗಾಂಧಿರವರು ಎಂಟ್ರಿ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹೀಗಾಗಿಯೇ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಶಿವಕುಮಾರ್ ಅವರ ಅಭಿಮಾನಿಗಳಿಗೆ ಉಳಿದಿರುವ ಕೊನೆಯ ಅಸ್ತ್ರ ಮತ್ತು ಆಸರೆ ಅಂದ್ರೆ ಅದು ಸೋನಿಯಾ ಗಾಂಧಿ. ಯಾರು ಕೈ ಕೊಟ್ಟರು, ಯಾರು ಎಷ್ಟೇ ಬೆನ್ನಿಗೆ ಚೂರಿ ಹಾಕಿದ್ರು ಕೊನೆಗೆ ಸೋನಿಯಾ ಗಾಂಧಿರವರು ನಮ್ಮನ್ನ ಕೈ ಹಿಡಿತಾರೆ ಅನ್ನುವ ಭರವಸೆ ಡಿ ಕೆ ಶಿವಕುಮಾರ್ ಅವರ ಅಭಿಮಾನಿಗಳಲ್ಲಿ ಅಪಾರವಾಗಿದೆ. ಹೀಗಾಗಿಯೇ ವಿರೋಧಿ ಬಣ ಎಷ್ಟೇ ಕೌಂಟರ್ ಕೊಟ್ಟರು, ಎಷ್ಟೇ ಅವಮಾನ ಮಾಡಿದ್ರು, ಎಷ್ಟೇ ಬೆನ್ನಿಗೆ ಚೂರಿ ಹಾಕುವ ಕೆಲಸವನ್ನ ಮಾಡಿದ್ರು ಕೌಂಟರ್ ಕೊಡದೆ, ಎದುರುತ್ತರ ಕೊಡದೆ ಸಂಯಮವಾಗಿ ವರ್ತಿಸ್ತಾ ಇರುವ ಡಿ ಕೆ ಶಿವಕುಮಾರ್ ಅವರ ಅಭಿಮಾನಿಗಳು ಡಿ ಕೆ ಶಿವಕುಮಾರ್ ಅವರು ಹೇಳಿಕೊಟ್ಟ ಮಾರ್ಗದಂತೆ ಪಕ್ಷ ನಿಷ್ಠೆಯನ್ನ ಮಾಡಿ ವ್ಯಕ್ತಿ ನಿಷ್ಠೆ ಮಾಡಬೇಡಿ ಅನ್ನೋದನ್ನ ಚಾಚು ತಪ್ಪದೆ ಪಾಲಿಸ್ತಾ ಇದ್ದಾರೆ. ಆದ್ರೆ ಈ ಪಾಲಿಸಿ ವಿರೋಧಿ ಬಣಕ್ಕೆ ಅನ್ವಯಿಸೋದಿಲ್ವಾ? ಮಾಧ್ಯಮದ ಮುಂದೆ ಬಾಯಿಗೆ ಬಂದಂತೆ ಉತ್ತರಾಧಿಕಾರಿಯ ಹೇಳಿಕೆಯನ್ನ ಕೊಡ್ತಾ ಇರುವ ವಿರೋಧಿ ಬಣದವರು ಕಾಂಗ್ರೆಸ್ನ ಅಧ್ಯಕ್ಷನ ಮಾತನ್ನ don't care ಅಂತಿದ್ದಾರೆ. ಇಲ್ಲಿ ಡಿ ಕೆ ಶಿವಕುಮಾರ್ ಅವರ ಎರಡು ವರ್ಷನ್ ಇದೆ. ಒಂದು ಉಪಮುಖ್ಯಮಂತ್ರಿ ಅಂದ್ರೆ ಸರ್ಕಾರದ ಒಂದು ಭಾಗ, ಮತ್ತೊಂದು ದೊಡ್ಡ ಪವರ್ ಅಂದ್ರೆ ರಾಜ್ಯದ ಕಾಂಗ್ರೆಸ್ನ ಅಧ್ಯಕ್ಷ ಸ್ಥಾನ. ಒಂದು ವೇಳೆ ಉಪಮುಖ್ಯಮಂತ್ರಿಯಾಗಿ ರಾಜ್ಯದ ಕಾಂಗ್ರೆಸ್ ನಾಯಕರು ಮಾತು ಕೇಳಿಲ್ಲ ಅಂದ್ರೆ ಅಟ್ಲೀಸ್ಟ್ ರಾಜ್ಯದ ಅಧ್ಯಕ್ಷನ ಮಾತನ್ನ ಕೇಳಲೇಬೇಕಲ್ವಾ? ಹೀಗಾಗಿ ರಾಜ್ಯದ ಅಧ್ಯಕ್ಷನಾಗಿ ಏನ್ ಮಾಡಬೇಕು ಅನ್ನೋದನ್ನ ಹೈಕಮಾಂಡ್ ಮಟ್ಟದಲ್ಲಿ ಡಿ ಕೆ ಶಿವಕುಮಾರ್ ಅವರು ಸರಿಯಾಗಿ ಮಾಡ್ತಿದ್ದಾರೆ. ಆದ್ರೆ ಮಾಧ್ಯಮದ ಮುಂದೆ ಎಲ್ಲೂ ಕೂಡ ಹೇಳ್ಕೊಳ್ತಿಲ್ಲ ಅಷ್ಟೇ. ಸದ್ಯ ರಾಜ್ಯ ರಾಜಕಾರಣದಲ್ಲಿ ಸಿದ್ದರಾಮಯ್ಯನವರ ನಂತರ ಆ ಸೀಟ್ನಲ್ಲಿ ಯಾರು ಕುತ್ಕೋಬೇಕು ಅನ್ನುವ ನಿರ್ಧಾರವನ್ನ ಹೈಕಮಾಂಡ್ ಮಟ್ಟದಲ್ಲಿ ನಡಿಬೇಕೇ ಹೊರತು ರಾಜ್ಯದ ಯಾವೊಬ್ಬ ನಾಯಕರುಗಳು ಕೂಡ ತುಟಿ ಬಿಚ್ಚುವಂತಿಲ್ಲ. ಇದು ಸ್ವತಃ ಮುಖ್ಯಮಂತ್ರಿ ಹಾಗೂ ಉಪ ಮುಖ್ಯಮಂತ್ರಿಗೂ ಕೂಡ ಅನ್ವಯವಾಗುತ್ತೆ. ಅದರಂತೆ ಈ ಇಬ್ಬರು ನಾಯಕರುಗಳು ಕೂಡ ನಡ್ಕೊಳ್ತಿದ್ದಾರೆ. ಆದ್ರೆ ಸಿದ್ದರಾಮಯ್ಯನವರ ಮಗ ಯತೀಂದ್ರರವರು ಹೇಳಿದಂತಹ ತಮ್ಮ ತಂದೆಯ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅಂತ ಹೇಳುವ ಹೇಳಿಕೆಯನ್ನ ಹೈಕಮಾಂಡ್ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಯತೀಂದ್ರ ಸಿದ್ದರಾಮಯ್ಯನವರ ಹೇಳಿಕೆಗೆ ನೋಟಿಸ್ ಕೊಡಬೇಕಾ ಕೊಡಬಾರ್ದಾ ಅನ್ನುವ ಗೊಂದಲದಲ್ಲಿರುವ ಕೇಂದ್ರದ ಹೈಕಮಾಂಡ್ ಅಳೆದು ತೂಗಿ ನೋಟಿಸ್ ಕೊಡುವ ಸಾಧ್ಯತೆ ಇದೆ. ಇನ್ನು ಈ ವಿಷಯದಲ್ಲಿ ಕೇಂದ್ರದ ನಾಯಕರ ಜೊತೆ ನಿರಂತರ ಸಂಪರ್ಕದಲ್ಲಿರುವ ರಾಜ್ಯದ ಕಾಂಗ್ರೆಸ್ನ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಯಾರಿಗೆ ಎಲ್ಲಿ ಹೇಗೆ ನಟ್ಟು ಬೋಲ್ಟು ಟೈಟ್ ಮಾಡಬೇಕು ಅನ್ನುವ ಬಗ್ಗೆ ಚಿಂತನೆಯನ್ನ ನಡೆಸುತ್ತಿದ್ದಾರಂತೆ. ಸದ್ಯ ಒಂದೊಂದು ನಿಜ, ಡಿ ಕೆ ಶಿವಕುಮಾರ್ ಅವರ ವಿಷಯದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರಿಂದ ಏನನ್ನು ಕೂಡ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಮತ್ತು ರಾಹುಲ್ ಗಾಂಧಿರವರು ಸಿದ್ದರಾಮಯ್ಯನವರ ಪರವೇ. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಉಳಿದಿರುವುದು ಒಂದೇ ಆಸರೆ, ಅದು ಸೋನಿಯಾ ಗಾಂಧಿ. ನಿಮಗೇನ್ ಅನ್ಸುತ್ತೆ, ಡಿ ಕೆ ಶಿವಕುಮಾರ್ ಅವರು ಕೊನೆ ಅಸ್ತ್ರವಾಗಿ ಸೋನಿಯಾ ಗಾಂಧಿ ಬಳಿ ದೂರನ್ನ ಕೊಡ್ತಾರಾ, ಅಥವಾ ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸುತ್ತಿರುವ ಸೋನಿಯಾ ಗಾಂಧಿರವರು ತಮ್ಮ ಶಿಷ್ಯ ಡಿ ಕೆ ಶಿವಕುಮಾರ್ ಅವರಿಗೆ ಮರೆಯಲಾರದ ಗಿಫ್ಟ್ ಅನ್ನ ಕೊಡ್ತಾರಾ? ಇಷ್ಟು ವರ್ಷಗಳ ಕಾಲ ಪಕ್ಷ ನಿಷ್ಠೆಯನ್ನ ಮೆರೆದ ಡಿ ಕೆ ಶಿವಕುಮಾರ್ ಅವರಿಗೆ ದೊಡ್ಡ ಹುದ್ದೆಯನ್ನ ಕೊಟ್ಟು ತಮ್ಮ ಹೆಗಲ ಮೇಲಿರುವ ಋಣವನ್ನ ಇಳಿಸಿಕೊಳ್ತಾರಾ ಸೋನಿಯಾ ಗಾಂಧಿರವರು?